Badukina Katheಗೆ ನಿಮಗೆಲ್ಲ ಸ್ವಾಗತ. ಕಾವೇರಿ Teerthodbhav ಇದರ ಬಗ್ಗೆ ಒಂದು ದೊಡ್ಡ ವಿವಾದ ಇದ್ದಿದೆ. ಆ ವಿವಾದ ಏನು ಅಂತ ನೋಡೋದಕ್ಕಿಂತ ಮೊದಲು ಈ ಕಾವೇರಿ ತೀರ್ಥ ಏನಿದೆ Kodagu ಜನರಿಗೆ ಅತ್ಯಂತ ಪವಿತ್ರವಾದುದು. ಹುಟ್ಟಿದಲ್ಲಿಂದ ಸಾಯುವವರೆಗೂ ಈ ಕಾವೇರಿ ತೀರ್ಥ ಎಂಬುದು ನಮ್ಮ ಬದುಕಿನಲ್ಲಿ ತುಂಬಾ ಪ್ರಮುಖ ಸ್ಥಾನವನ್ನು ಪಡೆದಿದೆ. Kodagu ಜನತೆಯ ಪ್ರತಿ ಒಂದು ಆಚರಣೆಯಲ್ಲಿ ಈ ತೀರ್ಥ ಬಳಸೇ ಬಳಸ್ತೀವಿ. ಮಗು ಜನಿಸಿದಾಗಲೂ ಬಳಸ್ತೀವಿ. ನಾವು ಒಂದು ಎಲ್ಲ ಒಂದು ಪೂಜೆ ಕಾರ್ಯಗಳು ಏನೇ ಇರಲಿ, ಮನೆ ಶುದ್ಧ ಮಾಡೋದಿರಲಿ, ಎಲ್ಲದಕ್ಕೂ ನಮ್ಗೆ ಈ ತೀರ್ಥ ಬೇಕೇ ಬೇಕು. ಮನುಷ್ಯ ಸತ್ತಾಗ ಕೂಡ ಈ ತೀರ್ಥ ಬೇಕು. ಅವನ ತಿಥಿ ಕರ್ಮಗಳೆಲ್ಲ ಮಾಡಿ ಮನೆಯನ್ನು ಶುದ್ಧ ಮಾಡುವಾಗಲೂ ಈ ತೀರ್ಥ ನಮಗೆ ಬೇಕೇ ಬೇಕು. ನಮ್ಮ ಜೀವನದ ಪ್ರತಿಯೊಂದು ಆಚರಣೆಯಲ್ಲೂ ಕಾವೇರಿ ತೀರ್ಥಕ್ಕೆ ತುಂಬಾನೇ ಮಹತ್ವ ಇದೆ. ಪ್ರತಿ ವರ್ಷ ತುಲಾ ಸಂಕ್ರಮಣದಂದು ಕಾವೇರಿ Teerthodbhav ಆಗುತ್ತೆ. ಭಾಗಮಂಡಲದ Talakaveriಯಲ್ಲಿ ಈ Teerthodbhav ಆಗುತ್ತೆ. ಜನರು ಭಕ್ತರೆಲ್ಲ ಅಲ್ಲಿಗೆ ಹೋಗಿ ಅಲ್ಲಿಂದ ಮಡಿಕೆಯಲ್ಲೋ ಡ್ರಮ್ಮಲ್ಲೋ ಏನು ಕ್ಯಾನ್ ಏನಂದು ಅದರಲ್ಲಿ ತೀರ್ಥವನ್ನು ತಂದು ಪ್ರತಿ ಮನೆಗೂ ಹಂಚ್ತಾರೆ. ಆ ತೀರ್ಥ ಒಂದು ವರ್ಷಗಳವರೆಗೆ ನಮ್ಮೆಲ್ಲರ ಮನೆಗಳಲ್ಲಿ ಇರುತ್ತೆ. ಅಷ್ಟು ಪವಿತ್ರವಾಗಿರುವ ತೀರ್ಥಕ್ಕೆ ಈ ವರ್ಷ ಒಂದು ಅಪಮಾನವಾಗಿದೆ ಅಂತ ತುಂಬಾನೇ ಆಕ್ರೋಶ ಕೇಳಿ ಬರ್ತಾ ಇದೆ. ಅದೇನಂತ ನೋಡೋದಾದ್ರೆ, ಈ ವರ್ಷ ಅಕ್ಟೋಬರ್ 17ಕ್ಕೆ ಮಕರ ಲಗ್ನದಲ್ಲಿ, ತುಲಾ ಸಂಕ್ರಮಣದಂದು ಮಕರ ಲಗ್ನದಲ್ಲಿ Teerthodbhav ಆಯಿತು. ತೀರ್ಥಂಗೆ ಅಲ್ಲಿಗೆ ಆ ಒಂದು ಕುಂಡಿಕೆಯಲ್ಲಿ, ಭಾಗಮಂಡಲ Talakaveriಯಲ್ಲಿ ಒಂದು ಕುಂಡಿಕೆ ಇರುತ್ತೆ. ಆ ಕುಂಡಿಕೆಯಲ್ಲಿ ಹಿಂಗೆ Teerthodbhav ಆಗುವಾಗ ಎಲ್ಲರೂ ನೀರನ್ನು ಗೋಚಿ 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 ತೀರ್ಥ ರೂಪದಲ್ಲಿ ತಗೊಂಡು ಹೋಗ್ತಾರೆ. ಈ ಸಂದರ್ಭದಲ್ಲಿ ಏನಾಗಿದೆ ಅಂದ್ರೆ, ಅಲ್ಲಿರುವ ಅರ್ಚಕರೊಬ್ರು ಆ ತೀರ್ಥವನ್ನು ತೆಗೆದು ತಮ್ಮ ತಲೆಗೆ ಒಯ್ದುಕೊಂಡಿದ್ದಾರೆ. ಆ ನೀರು ಅವರ ದೇಹವನ್ನು ತಾಗಿ ಪುನಃ ಅದೇ ಒಂದು ಕುಂಡಿಕೆಗೆ ಹೋಗಿದೆ. ಆ ಕುಂಡಿಕೆಯಲ್ಲಿರುವ ನೀರನ್ನೇ ಪ್ರಸಾದ ರೂಪದಲ್ಲಿ ಹಂಚಲಾಗಿದೆ. ಈ ಬಗ್ಗೆ ತುಂಬಾನೇ ವ್ಯಾಪಕವಾದ ಒಂದು ಆಕ್ರೋಶ ವ್ಯಕ್ತವಾಗಿದೆ. ಈ ಒಂದು ಏನು ಗೊತ್ತಿದ್ದು ಮಾಡಿದ್ರು ಗೊತ್ತಿಲ್ಲದ ಮಾಡಿದ್ರು ಅದು ಸೆಕೆಂಡರಿ. ಆದ್ರೆ ನಾವು ಅಷ್ಟು ಪವಿತ್ರವಾಗಿ, ಗಂಗೆಯಷ್ಟೇ ಪವಿತ್ರವಾಗಿ ಕಾಣುವ ಈ ನೀರು ತೀರ್ಥ ಏನಿದೆ ಅದನ್ನು ಈ ರೀತಿ ಒಬ್ಬ ವ್ಯಕ್ತಿ ತನ್ನ ತಲೆ ಮೇಲೆ ಹಾಕಿ ಆ ನೀರೇ ಆ ಕುಂಡಿಕೆಗೆ ಹೋಗಿ ಅದನ್ನೇ ತೀರ್ಥ ರೂಪದಲ್ಲಿ ನಾವೆಲ್ಲ ಬಳಸ್ತಿದ್ದೀವಿ ಅಂದ್ರೆ ಅದು ನಿಜವಾಗ್ಲೂ ಒಂಥರ ನಮ್ಮ ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟಾದಂತೆ ಆಗಿದೆ. ಈ ಬಗ್ಗೆ ನೆಕ್ಸ್ಟ್ ಇಯರಿಂದ ಸರ್ಕಾರ ತುಂಬಾನೇ ಎಚ್ಚರ ವಹಿಸಬೇಕು. ಕಳೆದ ವರ್ಷ ಈ ರೀತಿ ಏನು ಕುಂಕುಮ ಹಾಕ್ಬಾರ್ದು ಅಂತೇಳಿ ಆಗಿತ್ತು. ಈ ಬಾರಿ ಈ ರೀತಿ ಒಂದು ಘಟನೆ ನಡೆದಿದೆ. ನಮ್ಮ ಕಾವೇರಿ ನಮ್ಮ ಕೊಡಗಿನ ಜನತೆಗಷ್ಟೇ ಜೀವನದಿ ಅಲ್ಲ, ಇಡೀ Karnataka, ಅದರಲ್ಲೂ ಬೆಂಗಳೂರಿನ ಜನತೆಗೆ ಜೀವನದಿ. ಆ ಕಾವೇರಿ ಆ ದಿನ ಪವಿತ್ರವಾಗಿ ಉಕ್ಕಿ ಬರದೆ ನಮಗೆ ಆ ತೀರ್ಥ. ಇನ್ನು ಮುಂದೆ ಮುಂದಿನ ವರ್ಷದಿಂದಲಾದರೂ ಈ ರೀತಿ ಒಂದು ಘಟನೆಗಳು ನಡೆಯದಂತೆ ಸರ್ಕಾರ ತುಂಬಾನೇ, ಮುಜರಾಯಿ ಇಲಾಖೆ ತುಂಬಾನೇ ಎಚ್ಚರಿಕೆ ವಹಿಸಬೇಕಾಗಿದೆ.